ಕನ್ನಡದಲ್ಲಿ ಖ್ಯಾತ ಸೀರಿಯಲ್ ಆಗಿ ಪಾಪ ಪಾಂಡು ಸೀರಿಯಲಲ್ಲಿ ಹಾಸ್ಯ ಕಲಾವಿದನಾಗಿ ಸುಮಾರು ಐನೂರಕ್ಕೂ ಅಧಿಕ ಎಪಿಸೋಡ್ಗಳು ಮಾಡಿದಂಥ ಅದ್ಭುತವಾದ ನಟ ಇದೀಗ ಕೊನೆಯುಸಿರೆಳೆದಿದ್ದಾರೆ. ವಯಸ್ಸಾದ ಕಾಯಿಲೆಯಿಂದ ಬಳಲುತ್ತಿದ್ದಂಥ ಈ ನಟ ಅರವತ್ನಾಲ್ಕನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಅಂತ ಹೇಳ್ಬೋದು. ಹೌದು, ಸದ್ಯ ಹೃದಯಾಘಾತವಾಗಿ ಮತ್ತು ವಯಸ್ಸಾದ ಕಾಯಿಲೆಯಿಂದ ಮತ್ತು ಕಿಡ್ನಿ ವೈಫಲ್ಯದಿಂದನೂ ಕೂಡ ಇವರು ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಇನ್ನು ಇವರು ಬೇರೆ ಯಾರಲ್ಲ, ಹಾಸ್ಯ ನಟ ಮಿಮಿಕ್ರಿ ರಾಜಗೋಪಾಲ್ ಅವರು. ಮಿಮಿಕ್ರಿ ರಾಜಗೋಪಾಲ್ ಅವರು ಪಾಪ ಪಾಂಡುವಲ್ಲಿ ಸುಮಾರು ಐನೂರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಇವರು ಆಫೀಸ್ ಅಟೆಂಡರ್ ಆಗಿ ಅಲ್ಲಿ ಗುರುಸ್ಕೊಂಡು ಕೆಲಸವನ್ನು ಕೂಡ ಮಾಡಿದ್ದರು. ಇನ್ನು ಇಷ್ಟೇ ಅಲ್ಲದೆ ಸೀರಿಯಲಲ್ಲಿ ವಟಾರ, ಕುಂಕುಮ ಭಾಗ್ಯ, ಕನ್ಯಾದಾನ, ಮಳೆಬಿಲ್ಲು, ನಾಲ್ಕು ತಂತಿ, ಯಾವ ಜನ್ಮದ ಮೈತ್ರಿಯೋ ಹೀಗೆ ಸಾಕಷ್ಟು ಸೀರಿಯಲ್ಗಳನ್ನು ಮಾಡೋದ್ರ ಮೂಲಕ ಮತ್ತು ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿ ಹಾಸ್ಯ ಕಲಾವಿದನಾಗಿ ಮಿಮಿಕ್ರಿ ರಾಜಗೋಪಾಲ್ ಅವರು ಕೆಲಸವನ್ನು ಮಾಡಿದ್ದರು. ಸದ್ಯ ಈಗ ಅವರು ಬೆಂಗಳೂರಿನ ಬಿ ಟಿ ಎಂ ಲೇಔಟ್ನಲ್ಲಿ ಅವರು ಇರುವಂಥ ಸ್ವಂತ ಸ್ವಗ ಸ್ವಗೃಹದಲ್ಲಿ ಈ ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿನಲ್ಲಿ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಹಾಗೂ ಅವರಿಗೆ ಕಿಡ್ನಿ ವೈಫಲ್ಯ ಆಗಿತ್ತು ರಾಜಗೋಪಾಲ್ ಅವರಿಗೆ ಅಂತಲೂ ಕೂಡ ಗೊತ್ತಾಗಿದೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ದೇವರಲ್ಲಿ ಕೇಳೋಣ.